ಸರ್ಕಾರಿ ಅಧಿಕಾರಿಗಳು ದೇಶವನ್ನು ಕಟ್ಟುವಂತಹ ಕೆಲಸದಲ್ಲಿ ಇರುವಂತಹ ಮುಂಚೂಣಿ ಸೈನಿಕರು ಒಬ್ಬ ಅಯೋಗ್ಯ ಹಲ್ಕ ರಾಜಕಾರಣಿ ಎಲೆಕ್ಷನ್ ನಿಂತಿರೋನು ಒಂದು ಅರವತ್ತೂಪಾಯ್ದು ಸೀರೆ ಕೊಡ್ತಾನೆ ಅಂದರೆ ಜನ ಇವತ್ತು ಕ್ಯೂ ನಿಂತ್ಕೊಳ್ತಾರೆ ಇಂತಹ ಬಡತನ ಯಾಕೆ ಬಂದಿದೆ ಯಾಕೆ ಬಂದಿದೆ ಅಂದರೆ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಾ ಇಲ್ಲ ಜನರಿಗೆ ಸೌಲಭ್ಯ ಸಿಗಬೇಕಾದ ಸೌಲಭ್ಯ ಸಮಯದಲ್ಲಿ ಕೊಡ್ತಾ ಇಲ್ಲ ಸರ್ಕಾರಿ ಅಧಿಕಾರಿಗಳು ನಮ್ಮಲ್ಲಿ ಬಹಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಕರ್ತವ್ಯ ಲೋಪ ಮತ್ತೆ ಜನ ವಿರೋಧಿ ಕೆಲಸದಲ್ಲಿ ತೊಡಗಿದ್ದಾರೆ ಅಂತ ಅನ್ನಿಸ್ತು ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಮೂರು ಲಕ್ಷ ಒಂಬತ್ತು ಸಾವಿರ ಕೋಟಿ ಈ ವರ್ಷ ಅದೇ ಸಂದರ್ಭದಲ್ಲಿ ಒಕ್ಕೂಟ ಸರ್ಕಾರದ ಬಜೆಟ್ ಸುಮಾರು ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳು ಶ್ರೀಮಂತ ಸರ್ಕಾರಗಳು ಆದ್ರೆ ಜನ ಕಲ್ಯಾಣ ಯೋಜನೆಗಳು ಅಂತ ಸಾವಿರಾರು ಹತ್ತಾರು ಸಾವಿರ ಲಕ್ಷಾಂತರ ಕೋಟಿಯನ್ನು ವಿನಿಯೋಗಿಸ್ತಾ ಇದಾರೆ ಯಾಕೆ ಮತ್ತೆ ಬಡತನ ಹೋಗ್ತಾ ಇಲ್ಲ ಯಾಕೆ ಇವತ್ತು ದಾರಿದ್ರ್ಯ ಈಗಲೂ ಇದೆ ಜನ ಯಾಕೆ ಇವತ್ತು ಸರ್ಕಾರಿ ಕಾಲೇಜುಗಳು ಸರ್ಕಾರಿ ಆಸ್ಪತ್ರೆಗಳು ಸರ್ಕಾರಿ ಶಾಲೆಗಳು ಇವತ್ತು ಪಾಳ್ ಬಿದ್ದಿವೆ ಇದಕ್ಕೆಲ್ಲ ನೇರ ಕಾರಣ ಭ್ರಷ್ಟಾಚಾರ ಮತ್ತು ಲಂಚ ಕೋರತನ ಈಗ ಯಾವುದೋ ಒಬ್ಬ ವ್ಯಕ್ತಿ ಒಂದು ಕುಟುಂಬವನ್ನ ನಾವು ಬಡತನದ ಮೇಲೆ ಕೆತ್ತಬೇಕು ಅಂತ ಸರ್ಕಾರ ಯೋಜನೆ ರೂಪಿಸಿದಾಗ ಆ ಹೊತ್ತಿಗೆ ಆ ಯೋಜನೆಯನ್ನ ಅನುಷ್ಠಾನ ಮಾಡಿದ್ರೆ ಕಾಲಮಿತಿ ಒಳಗಡೆ ಅದರ ಫಲಾನುಭವಿಗಳಿಗೆ ಉಪಯೋಗ ಆಗುತ್ತೆ ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಕೊಂಡು ಮಾಡೋಷ್ಟೊತ್ತಿಗೆ ಆ ಫಲಾನುಭವಿಗಳಿಗೆ ಅದ್ರ ಅಗತ್ಯವೇ ಕೇವಲ ಸೌಲಭ್ಯಗಳಷ್ಟೇ ಅಲ್ಲ ಸರ್ಕಾರಿ ನೌಕರರು ಜನರನ್ನ ಮಾತನಾಡಿಸುವಂತ ರೀತಿ ಮತ್ತೆ ಲಂಚ ಕೇಳೋದಿದೆಯಲ್ವಾ ಲಂಚ ಅನ್ನುವಂಥ ಕೇಳುವಂತದ್ದು ನಮ್ಮ ಮೌಲ್ಯವನ್ನೇ ಕಾಳು ಮಾಡಿದಾಗಲ್ವಾ ಅಂದ್ರೆ ನಾನು ತಪ್ಪು ಮಾಡ್ತಾ ಇದ್ದೀನಿ ನಾನು ಕೇಳೋದು ನನ್ನ ಹಕ್ಕು ನಾನು ತಪ್ಪು ಮಾಡ್ತೀನಿ ನನ್ನ ಯಾರು ಏನು ಮಾಡ್ಕೊಳ್ಳಲ್ಲ ಅಂದಾಗ್ತಾನೆ ಲಂಚ ತೆಗೆದುಕೊಳ್ಳುವಂತಹದ್ದು ಕಾನೂನು ಬಾಹಿರ ಕೃತ್ಯವನ್ನ ಅಪರಾಧಿ ಕೃತ್ಯವನ್ನ ನಾನು ಮಾಡ್ತೀನಿ ನಾನು ಜಯಿಸ್ತೀನಿ ಅಂದಾಗ ವ್ಯವಸ್ಥೆ ಏನಾಯ್ತು ಮೌಲ್ಯ ಏನಾಯ್ತು ಸಮಾಜದಲ್ಲಿ ನ್ಯಾಯ ನೀತಿ ಏನಾಯ್ತು ಅವನು ಅದು ನ್ಯಾಯ ತೆಗೆದುಕೊಳ್ಳುವುದು ವಂಚನೆ ವಂಚನೆಗೆ ಶಿಕ್ಷೆ ಇಲ್ವ ಹಾಗಾದ್ರೆ ಹಾಗಾಗಿ ನಾವು ಇವೆಲ್ಲ ಯೋಚನೆ ಮಾಡಿದಾಗ ಸರ್ಕಾರಿ ನೌಕರರನ್ನ ಮೊದಲ ಅಂತ ಯಾಕಂದ್ರೆ ಅವ್ರನ್ನೇ ಪ್ರಶ್ನೆ ಮಾಡೋದಕ್ಕಾಗುತ್ತೆ ರಾಜಕಾರಣಿಗಳನ್ನ ನಾವು ರಾಜಕಾರಣಿಗಳಿಗೆ ಎಕ್ಸಿಕ್ಯೂಟಿವ್ ಪವರ್ ಇಲ್ಲ ಯಾರೋ ಮಂತ್ರಿ ಆದವನಿಗೆ ಮುಖ್ಯಮಂತ್ರಿ ಆದವನಿಗೆ ಎಕ್ಸಿಕ್ಯೂಟಿವ್ ಪವರ್ ಇರುತ್ತೆ ಅದು ಬಿಟ್ಟರೆ ಜನಪ್ರತಿನಿಧಿಗಳು ಅಂತ ಹೇಳಿರ್ತಾರೆ ಎಂ ಎಲ್ ಗಳು ಜಿಲ್ಲಾ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತ್ ಸದಸ್ಯರು ಇಂಥವರಿಗೆ ಎಕ್ಸಿಕ್ಯೂಟಿವ್ ಪವರ್ ಇರುವುದಿಲ್ಲ ಎಕ್ಸಿಕ್ಯೂಟಿವ್ ಪವರ್ ಯಾರಿಗಿರುತ್ತೆ ಅಧಿಕಾರಿಗಳಿಗಿರುತ್ತೆ ಎಲ್ಲಾ ಅಧಿಕಾರಿಗಳು ಹಾಗಾಗಿ ಎಕ್ಸಿಕ್ಯೂಟಿವ್ ಪವರ್ ಇದ್ರೆ ರಾಜಕಾರಣಿಗಳು ಮೋಸ ಮಾಡಿದ್ರು ವಂಚನೆ ಮಾಡಿದ್ರು ಅಧಿಕಾರಿಗಳ ಮೂಲಕನೇ ಮಾಡಿಸ್ಬೇಕು ಅವ್ರು ಅಕ್ರಮಗಳನ್ನ ಸಕ್ರಮ ಮಾಡ್ಕೊಳ್ಬೇಕಂದ್ರು ನಾನು ಈ ಜಮೀನನ್ನ ಹೊಡೆದುಕೊಂಡಿದ್ದೀನಿ ಈ ಹೊತ್ತಿನಿಂದ ಇದು ನನ್ನ ಜಮೀನು ಅಂತ ರಾಜಕಾರಣಿ ಮಾಡ್ಕೊಳಕ್ಕಾಗಲ್ಲ ಅಧಿಕಾರಿಯ ಕೈಯಿಂದ ಇದು ಯಾವ ಯಾವುದೋ ಕಾರಣದಿಂದಾಗಿ ಇವರಿಗೆ ನಾವು ಕೊಡ್ತಾ ಇದ್ದೀವಿ ಮಂಜೂರು ಮಾಡ್ತಾ ಇದೀವಿ ಅಂತ ಅಧಿಕಾರಿನ ಬರೆದು ಅಧಿಕಾರಿನ ಸಹ ಆಗಬೇಕು ಅಧಿಕಾರಿ ತಪ್ಪು ಮಾಡ್ತಾ ಇದ್ದಾನೆ ರಾಜಕಾರಣಿ ತಪ್ಪು ಮಾಡಿಸ್ತಾ ಇದ್ದಾನೆ ಲಾಭ ಪಡ್ಕೊಳ್ತಾ ಇದ್ದಾನೆ ಹಾಗಾಗಿ ಇವತ್ತು ಹೊಣೆ ಮಾಡಬಹುದಾಗಿದ್ರೆ ನಾವು ಕೇಸ್ ಹಾಕ್ಬಹುದಾಗಿದ್ರೆ ರಾಜಕಾರಣಿ ಮೇಲೆ ಹಾಕಕ್ಕಾಗಲ್ಲ ಅಧಿಕಾರಿ ಮೇಲೆನೇ ಹಾಕ್ಬೇಕು ಮತ್ತೆ ಅಧಿಕಾರಿ ನಾವು ಸಂಬಳ ಕೊಡ್ತಾ ಇದ್ವಿ ರಾಜಕಾರಣಿಗೆ ಗೌರವಧನ ಕೊಡ್ತಾ ಇದ್ವಿ ಜನಪ್ರತಿನಿಧಿಗೆ ಸಂಬಳ ಅನ್ನುವಂಥದ್ದಲ್ಲ ಅದು ಗೌರವಧನ ಆದರೆ ಅಧಿಕಾರಿಗೆ ವಿತ್ತು ಭತ್ತೆ ಬೇರೆ ಬೇರೆ ರೀತಿಯಲ್ಲಿ ಭಾಳಷ್ಟು ಕೊಡ್ತಾ ಇದೀವಿ ಹಾಗಾಗಿ ನಾವು ಸರಿ ಮಾಡಬೇಕಾಗಿರೋದು ಮೊದಲಿಗೆ ಅಧಿಕಾರಿಗಳನ್ನ ಜನಸಾಮಾನ್ಯರಿಗೆ ನೇರವಾಗಿ ಸಮಸ್ಯೆ ಉಂಟು ಮಾಡ್ತಾ ಇರೋದು ಫಸ್ಟ್ ಅವ್ರ ಲೇಯರ್ ಯಾರ ಹತ್ರ ಹೋಗ್ತಾರೆ ಅಧಿಕಾರಿಗಳ ಹತ್ರ ತಾನೇ ಹೋಗೋದು ಕೆಲಸ ಕಾರ್ಯಗಳಿಗೆ ಅಧಿಕಾರಿಗಳು ಸರಿಯಾಗಿ ಮಾಡಿದ್ರೆ ರಾಜಕಾರಣಿ ಯಾಕೆ ಹೋಗ್ತಾರೆ ಮತ್ತೆ ರಾಜಕಾರಣಿ ಹತ್ರ ಹೋಗುವಂತ ಅಗತ್ಯ ತಾನೇ ಏನಿದೆ ಅಧಿಕಾರಿಗಳು ತಾನೇ ನಾವು ಪ್ರಜಾಪ್ರಭುತ್ವದಲ್ಲಿ ನೇಮಿಸ್ಕೊಂಡಿರೋ ಜನರ ಕೆಲಸ ಮಾಡೋದಿಕ್ಕೆ ಹಾಗಾಗಿ ನಾವು ಅಧಿಕಾರಿಗಳ ತಪ್ಪುಗಳನ್ನ ಲೋಪದೋಷಗಳನ್ನ ಹಿಡಿಯೋದಿಕ್ಕೆ ಹೊರಟಿವಿ ಹಾಗಾಗಿ ಆ ರೀತಿಯಿಂದ ಹೊರತು ಅವ್ರನ್ನ ಅವರೇ ನಮ್ಮ ಟಾರ್ಗೆಟ್ ಅಲ್ಲ